Hello students, welcome to Info Kannada. ಮೊದಲನೇದಾಗಿ ಈ ಒಂದು ನೋಟಿಫಿಕೇಶನ್ ಬಂದು ಯಾವುದೇ ಒಂದು ಸಿ ಟೆಟ್ ಆಗಲಿ, ಟೆಟ್ ಆಗಲಿ ಮತ್ತು ಸಿ ಬಿ ಎಸ್ ಸಿ ಕಡೆಯಿಂದಾಗಿ ಅಫಿಷಿಯಲ್ ಆಗಿ ಬಂದಿರುವಂಥ ನೋಟಿಫಿಕೇಶನ್ ಅಲ್ಲ, ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಮುಂದೆ ಸಿ ಟೆಟ್ ಎಕ್ಸಾಮ್ಗಳಿಗೆ ಮತ್ತು ಟೆಟ್ ಎಕ್ಸಾಮ್ಗಳಿಗೆ ಈ ಒಂದು ನಿಯಮಗಳು ಇನ್ಕ್ಲೂಡ್ ಆಗುತ್ತೆ. ಓಕೆ, ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಎಲ್ಲ ಒಂದು ಕ್ರಿಯೇಟರ್ಸ್ಗಳು ಮುಂದೆ ಬರುವಂಥ ಸಿ ಟೆಟ್ ಎಕ್ಸಾಮ್ಗಳಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಎಲ್ಲ ಕ್ರಿಯೇಟರ್ಸ್ಗಳು ಈಗಾಗಲೇ ನಿಮಗೆ ತಿಳಿಸಿರ್ತಾರೆ. ಸೊ ಹೌದು, ಮುಂದೆ ಬರುವಂಥ ಸಿ ಟೆಟ್ ಮತ್ತು ಟೆಟ್ಟಲ್ಲಿ ದೊಡ್ಡ ಬದಲಾವಣೆ ಆಗ್ತಾ ಇದೆ. ನಿಮ್ಗೆ ಈಗಾಗಲೇ ಹಲವಾರು ಯೂಟ್ಯೂಬ್ ಕ್ರಿಯೇಟರ್ಸ್ಗಳು ಈ ಒಂದು ಇನ್ಫಾರ್ಮೇಷನನ್ನು ತಿಳಿಸಿರ್ತಾರೆ. ಸೊ ಬನ್ನಿ, ಈ ಒಂದು ವಿಡಿಯೋಲ್ಲಿ ನಾವು ಏನೆಲ್ಲ ಬದಲಾವಣೆ ಆಗಿದೆ ಮತ್ತು ಯಾವೆಲ್ಲ ಬದಲಾವಣೆ ಆಗುತ್ತೆ, ಯಾವಾಗ ಆಗುತ್ತೆ ಮತ್ತು ಕರ್ನಾಟಕ ಟಿ ಇ ಟಿ ಯಾವಾಗ ಆಗುತ್ತೆ ಅಂತ ಎಲ್ಲ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಏನಾದರೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕಾಗತ್ತೆ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ತಮ್ಮ ಒಂದು ಬಿ ಎಡನ್ನು ಕಂಪ್ಲೀಟ್ ಮಾಡಿಕೊಂಡು ಕಾರ್ ಟಿ ಇ ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ನಿಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಸಿ ಟೆಟ್ ಹೊಸ ನಿಯಮ ಅಂತ ಹೇಳ್ಬಿಟ್ಟು ಹಲವಾರು ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ಸುದ್ದಿ ಎಲ್ಲ ಕಡೆ ಓಡಾಡ್ತಾ ಇದೆ. ಏನೆಲ್ಲ ಬದಲಾವಣೆ ಆಗಿದೆ, ಏನೆಲ್ಲ ಬದಲಾವಣೆ ಆಗುತ್ತೆ, ಮುಂದೆ ಯಾವಾಗ ಆಗುತ್ತೆ, ಈ ಒಂದು ನಿಯಮಗಳು ಯಾವಾಗ ಅಪ್ಲೈ ಆಗುತ್ತೆ ಅಂತ ನೋಡುವುದಕ್ಕಿಂತ ಮುಂಚೆ ಸೊ ಮೊದಲು ನಾವು ಏನೆಲ್ಲ ಬದಲಾವಣೆಗಳು ಆಗುತ್ತೆ, ಹಿಂದೆ ಯಾವ ರೀತಿ ಇತ್ತು, ಮುಂದೆ ಯಾವ ರೀತಿ ಆಗುತ್ತೆ, ಯಾವ ರೀತಿ ವಿದ್ಯಾರ್ಥಿಗಳು ಪ್ರಿಪೇರ್ ಆಗಬೇಕು ತಮ್ಮ ಒಂದು ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೋಸ್ಕರ ಅಂತ ಮೊದಲು ನಾವು ಈ ಒಂದು ಬದಲಾವಣೆಗಳನ್ನು ನೋಡೋಣ. ಓಕೆ, ಹೊಸ ನಿಯಮ ಏನು ಹೇಳುತ್ತೆ ಅಂತ ನೋಡುವುದಾದರೆ, ಈ ಹೊಸ ನಿಯಮದ ಕುರಿತು ಸಿ ಬಿ ಎಸ್ ಸಿ ಮತ್ತು ಎನ್ ಸಿ ಟಿ ಒಟ್ಟಾಗಿ ಕೆಲಸ ಮಾಡುತ್ತಿದ್ದು, ಇದರ ನಂತರ ಸಿ ಟೆಟ್ ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸುವ ಸಾಧ್ಯತೆ ಇದೆ. ಈ ನಾಲ್ಕು ಹಂತಗಳು ಹೀಗಿರುತ್ತವೆ ಅಂತ ಇಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ, ಟ್ರಸ್ಟೆಡ್ ಪತ್ರಿಕೆಗಳಲ್ಲಿ ಆರ್ಟಿಕಲ್ಗಳನ್ನು ರಿಲೀಸ್ ಮಾಡಲಾಗಿದೆ. ಹೊಸ ನಿಯಮ ಏನು ಹೇಳುತ್ತೆ ಅಂತ ಅಂದರೆ, ಸಿ ಬಿ ಎಸ್ ಸಿ ಮತ್ತು ಎನ್ ಸಿ ಟಿ ಇ ಒಟ್ಟಾಗಿ ಸೇರಿ ಈ ಒಂದು ನಿಯಮಗಳನ್ನು ತರಲಿದೆ. ಮುಂದೆ ಬರುವಂಥ ಸಿ ಟೆಟ್ ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸಲಾಗುತ್ತದೆ. ಹೌದು, ಈ ಒಂದು ಬದಲಾವಣೆಗಳು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಅದಕ್ಕೋಸ್ಕರನೇ ವಿಡಿಯೋನ ಮಾಡ್ತಾ ಇರೋದು. ಸೊ ಮುಂದೆ ನಿಮಗೆ ಸಿ ಟೆಟ್ ಆಗಲಿ ಕಾರ್ ಟೆಟ್ ಆಗಲಿ ನಾಲ್ಕು ಹಂತಗಳಲ್ಲಿ ನಡೆಯಲಿದೆ. ಇನ್ನು ಮುಂದೆ ನಿಮಗೆ ತರಗತಿ ಒಂದರಿಂದ ಐದರವರೆಗೆ ಪತ್ರಿಕೆ ಒಂದು ಇರುತ್ತೆ. ಪ್ರೈಮರಿ ಟೀಚರ್ ಆಗುವುದಕ್ಕೆ ನಿಮಗೆ ಪತ್ರಿಕೆ ಒಂದನ್ನು ನೀವು ಪಾಸ್ ಆಗಬೇಕಾಗತ್ತೆ. ಅದಾದ ನಂತರ ಆರರಿಂದ ಎಂಟನೇ ತರಗತಿವರೆಗೆ ನಿಮಗೆ ಪತ್ರಿಕೆ ಎರಡರನ್ನು ನೀವು ಪಾಸ್ ಆಗಬೇಕಾಗತ್ತೆ. ನಿಮಗೆ ಪತ್ರಿಕೆ ಎರಡು ಇರುತ್ತೆ. ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೆ ಹೊಸ ಪತ್ರಿಕೆಯನ್ನು ರಿಲೀಸ್ ಮಾಡಲಾಗುತ್ತೆ. ಸೊ ಈ ಒಂದು ಒಂಬತ್ತರಿಂದ ಹನ್ನೆರಡನೇ ತರಗತಿಗೆ ನೀವು ಟೀಚರ್ ಆಗುವುದಕ್ಕೆ ಹೊಸ ಪತ್ರಿಕೆಯನ್ನು ರಿಲೀಸ್ ಮಾಡಲಾಗುತ್ತೆ. ಬಟ್ ಇನ್ನೂ ಯಾವ ರೀತಿ ಪತ್ರಿಕೆ ಇರುತ್ತೆ ಅಂತ ಇಲ್ಲಿ ಕ್ಲಿಯರ್ ಆಗಿ ಹೇಳಿಲ್ಲ. ಸೊ ಹೊಸ ನಿಯಮ ಬಂದು ಒಂಬತ್ತರಿಂದ ಹನ್ನೆರಡನೇ ತರಗತಿಯ ಟೀಚರ್ ಆಗುವುದಕ್ಕೆ ನಿಮಗೆ ಹೊಸ ಪತ್ರಿಕೆಯನ್ನು ಬಿಡುಗಡೆ ಮಾಡಲಾಗುತ್ತೆ.
ಅದಾದ ನಂತರ ಬಾಲವಾಟಿಕ ಪ್ರಾಥಮಿಕ ಶಿಕ್ಷಣಕ್ಕಾಗಿ, ಇದರ ಅರ್ಥ ಈಗ ಪ್ರೌಢಶಾಲೆ ಶಿಕ್ಷಕರಾಗಲು ಸಿಟೆಟ್ ಪರೀಕ್ಷೆ ಬರೆಯಬೇಕಾಗುತ್ತದೆ. ಈ ನಿಯಮವು ಸಿ ಬಿ ಎಸ್ ಸಿಗೆ ಸಂಯೋಜಿತವಾಗಿರುವ ಎಲ್ಲ ಶಾಲೆಗಳಿಗೆ ಅನ್ವಯಿಸುತ್ತದೆ. ಬಾಲವಾಟಿಕ ಅಂದರೆ U K G L K ಜಿಗಳಿರುತ್ತಲ್ಲ, ಆ ಒಂದು ಕ್ಲಾಸಸ್ಗಳಿಗೆ ನೀವು ಶಿಕ್ಷಕರಾಗುವುದಕ್ಕೆ ಇವಾಗ ನೀವು ಪ್ರೌಢಶಾಲೆ ಶಿಕ್ಷಕರಾಗಲು ಸಿಟೆಟ್ ಪರೀಕ್ಷೆಯನ್ನು ಬರೆಯಬೇಕಾಗುತ್ತದೆ. ಈ ನಿಯಮವು ಸಿ ಬಿ ಎಸ್ ಸಿ ಶಾಲೆಗಳಿಗೂ ಕೂಡ ಅನ್ವಯಿಸುತ್ತೆ. ಈ ಒಂದು ಎಲ್ ಕೆ ಜಿ ಮತ್ತು ಯು ಕೆ ಜಿ ಶಿಕ್ಷಕರಾಗಲು ನಿಮಗೆ ಕಂಪಲ್ಸರಿ ನೀವು ಟಿ ಇ ಟಿ ಪರೀಕ್ಷೆಯನ್ನು ಬರೆಯಬೇಕಿದ್ದು, ಈ ನಿಯಮವು ಸಿ ಬಿ ಎಸ್ ಸಿ ಶಾಲೆಗಳಿಗೂ ಕೂಡ ಅನ್ವಯಿಸುತ್ತೆ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಸಿ ಟೆಟ್ ಮತ್ತು ಕಾರ್ ಟೆಟ್ ಯಾವ ರೀತಿ ನಡೆಯುತ್ತೆ, ಯಾವ ಹಂತದಲ್ಲಿ ನಡೆಯುತ್ತೆ ಅಂತ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಆರ್ಟಿಕಲ್ ನಮ್ಮ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನೀವು ಕಂಪ್ಲೀಟಾಗಿ ಆರ್ಟಿಕಲ್ನ ಸ್ಟಡಿ ಮಾಡ್ಕೊಳ್ಳಿ, ಯಾವ ರೀತಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ ಮುಂದೆ ಅಂತ ಗೊತ್ತಾಗುತ್ತೆ ನಿಮಗೂ ಕೂಡ. ಸೊ ಇನ್ ಶಾರ್ಟ್ ನಿಮಗೆ ಹೊಸ ನಿಯಮ ಏನು ಹೇಳುತ್ತೆ ಅನ್ನೋದಾದರೆ, ಇನ್ಮೇಲೆ ನಿಮಗೆ ನಾಲ್ಕು ಹಂತದಲ್ಲಿ ಟೆಟ್ ಆಗಲಿ ಮತ್ತು ಸಿ ಟೆಟ್ ಆಗಲಿ ನಾಲ್ಕು ಹಂತದಲ್ಲಿ ನಡೆಯಲಿದ್ದು, ಪತ್ರಿಕೆ ಒಂದು, ಪತ್ರಿಕೆ ಎರಡು ಈಗಾಗಲೇ ಗೊತ್ತಾಗಿದೆ ನಿಮಗೆ ಯಾವ ರೀತಿ ಇರುತ್ತೆ ಅಂತ. ಹೊಸ ಪತ್ರಿಕೆ ಇನ್ನೂ ರಿಲೀಸ್ ಮಾಡಿಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ಮಾಡ್ತಾರೆ. ತರಗತಿ ಒಂದರಿಂದ ಐದರವರೆಗೆ ಪತ್ರಿಕೆ ಒಂದು, ಆರರಿಂದ ಎಂಟನೇ ತರಗತಿವರೆಗೆ ಪತ್ರಿಕೆ ಎರಡು, ಒಂಬತ್ತರಿಂದ ಹನ್ನೆರಡನೇ ತರಗತಿವರೆಗೆ ಹೊಸ ಪತ್ರಿಕೆಯನ್ನು ರಿಲೀಸ್ ಮಾಡಲಾಗುತ್ತೆ. ಓಕೆ, ಅದಾದ ನಂತರ ಮೇನ್ ಇಂಪಾರ್ಟೆಂಟ್ ಆಗಿ ಸದ್ಯ ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರ ಅರ್ಹತೆ ಏನು ಅಂತ ನೋಡೋದಾದರೆ, ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗಲು ಏನೆಲ್ಲ ಅರ್ಹತೆಗಳನ್ನು ನೀವು ಹೊಂದಿರಬೇಕು ಅಂತ ನೋಡುವುದಾದರೆ, ಪ್ರಸ್ತುತ ಅಂದರೆ ಇವಾಗ ಒಂಬತ್ತರಿಂದ ಹನ್ನೆರಡನೇ ತರಗತಿಯವರೆಗೆ ಶಿಕ್ಷಕರಾಗಲು B Ed bachelor of education ಮತ್ತು ಸ್ನಾತಕೋತ್ತರ ಪದವಿ ಕಡ್ಡಾಯವಾಗಿದೆ. ಅಂದರೆ ಮುಂದೆ ಬರುವಂಥ ಈ ಸಿ ಟೆಟ್ ಮತ್ತು ಟೆಟ್ಗಳಲ್ಲಿ ಈ ಒಂದು ನಾಲ್ಕು ಹಂತಗಳ ರೂಲ್ಸ್ ಏನು ಅಪ್ಲೈ ಆಗುತ್ತಲ್ಲ, ಅದಾದ ನಂತರ ನಿಮಗೆ ಒಂಬತ್ತರಿಂದ ಹನ್ನೆರಡನೇ ತರಗತಿಯ ಶಿಕ್ಷಕರಾಗಲು ಏನೆಲ್ಲ eligibility criteria ಇರಬೇಕು ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ನೀವು ಈ ಒಂದು ಒಂಬತ್ತರಿಂದ ಹನ್ನೆರಡನೇ ತರಗತಿಯ ಶಿಕ್ಷಕರಾಗಲು ಬಿ ಎಡ್ ಮತ್ತು ಅದರ ಜೊತೆಗೆ ನೀವು ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಒಳಗಡೆ ನೀವು ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಈ ಒಂದು ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗಲು ನಿಮಗೆ ಬಿ ಎಡ್ ಜೊತೆ ಜೊತೆಗೆ ನೀವು ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಕಡ್ಡಾಯವಾಗಿ ನೀವು ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗಲು ಬಿ ಎಡ್ ಜೊತೆಗೆ ನೀವು ಪೋಸ್ಟ್ ಗ್ರಾಜ್ಯುಯೇಟ್ ಕೋರ್ಸನ್ನು ಕಂಪ್ಲೀಟ್ ಮಾಡಿದರೆ ನೀವು ಈ ಒಂದು ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗಲು ಎಲಿಜಿಬಲ್ ಇರ್ತೀರಾ. ನೀವು ಶಿಕ್ಷಕರಾಗಲು ಬಯಸುವ ಸಬ್ಜೆಕ್ಟಲ್ಲಿ ನೀವು ಪರ್ಟಿಕ್ಯುಲರ್ ಸಬ್ಜೆಕ್ಟಲ್ಲಿ ನೀವು ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಅದಾದ ನಂತರ ಕೆಲವೊಂದು ಶಾಲೆಗಳಲ್ಲಿ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗಲು ಮತ್ತು ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗಲು ಕೆಲವೊಂದು ಶಾಲೆಗಳಲ್ಲಿ ಮಾತ್ರ, ಈ ಒಂದು ಸಿ ಬಿ ಎಸ್ ಸಿ ಶಾಲೆಗಳಿವೆ ಅಲ್ಲ, ಈ ಒಂದು ಶಾಲೆಗಳಲ್ಲಿ ನೀವು
ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗಲು ಕೆಲವೊಂದು ಸಿ ಬಿ ಎಸ್ ಸಿ ಕೇಂದ್ರೀಯ ವಿದ್ಯಾಲಯ ಮತ್ತು ನವೋದಯ ಶಾಲೆಗಳಲ್ಲಿ ನೀವು ಒಂಬತ್ತರಿಂದ ಹನ್ನೆರಡನೇ ತರಗತಿಗೂ ಕೂಡ ನೀವು ಬಿ ಎಡ್ ಪ್ಲಸ್ ಸ್ನಾತಕೋತ್ತರ ಪದವಿಯನ್ನು ಕಂಪ್ಲೀಟ್ ಮಾಡಿಯೂ ಕೂಡ ಸಿ ಟೆಟ್ ಎಕ್ಸಾಮನ್ನು ನೀವು ಸಿ ಟೆಟ್ ಪೇಪರ್ ಟೂ ಅನ್ನು ನೀವು ಪಾಸ್ ಆಗಲೇಬೇಕಾಗುತ್ತೆ. ಇದು ಕೇವಲ ಸಿ ಬಿ ಎಸ್ ಸಿ ಮತ್ತು ನವೋದಯ ಕೇಂದ್ರೀಯ ಶಾಲೆಗಳಿಗೆ ಮಾತ್ರ ಅನ್ವಯಿಸುತ್ತೆ.
ಆ್ಯಂಡ್ ಅದಾದ ನಂತರ ಸಿ ಬಿ ಎಸ್ ಸಿ ಶಾಲೆಗಳಿನ ಸಿ ಟೆಟ್ ಕೋಟಾ ನಿಯಮ ಕೂಡ ಇದರಲ್ಲಿ ಅಪ್ಲೈ ಆಗುತ್ತೆ. ಈ ಒಂದು ಸಿ ಬಿ ಎಸ್ ಸಿ ನಿಯಮಗಳು ಏನೆಲ್ಲ ಇವೆ ಅಲ್ಲ, ಈ ಒಂದು ಸಿ ಬಿ ಎಸ್ ಸಿ ನಿಯಮಗಳು ಕೂಡ ಇರುತ್ತೆ. ಹಾಗಾದರೆ ಏನು ಈ ಒಂದು ಸಿ ಬಿ ಎಸ್ ಸಿ ನಿಯಮಗಳು ಅಂತ ನೋಡುವುದಾದರೆ, ಸಿ ಬಿ ಎಸ್ ಸಿ ಶಾಲೆಗಳು ತಮ್ಮ ಶಿಕ್ಷಕರಲ್ಲಿ ನಿರ್ದಿಷ್ಟ ಪ್ರಮಾಣದವರು ಸಿ ಟೆಟ್ ಉತ್ತೀರ್ಣರಾಗಿರಬೇಕು. ಈ ಒಂದು ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ತಮ್ಮ ಒಂದು ಶಿಕ್ಷಕರಾಗಲು ಬಯಸುವ ವಿದ್ಯಾರ್ಥಿಗಳು ಜಸ್ಟ್ ಸಿ ಟೆಟ್ ಪಾಸ್ ಆಗಿದ್ದರೆ ಸಾಕು, ನೀವು ಈ ಒಂದು ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಶಿಕ್ಷಕರಾಗಬಹುದು. ಸಿ ಬಿ ಎಸ್ ಸಿ ನಿಯಮ ಬಂದು ಜಸ್ಟ್ ನೀವು ಸಿ ಟೆಟ್ ಅನ್ನು ಪಾಸ್ ಆದರೆ ನೀವು ಟೀಚರ್ ಆಗುವುದಕ್ಕೆ ಎಲಿಜಿಬಲ್ ಇರ್ತೀರ. ನೀವು ಈ ಒಂದು ಸಿ ಬಿ ಎಸ್ ಸಿ ಶಾಲೆಗಳಿಗೆ ಶಿಕ್ಷಕರಾಗಲು ಈ ನಿಯಮಗಳು ನಿಮಗೆ ಅಪ್ಲೈ ಆಗುತ್ತೆ. ಉದಾಹರಣೆಗೆ ಶಾಲೆಗೆ ಇಪ್ಪತ್ತು ಶಿಕ್ಷಕರು ಬೇಕಿದ್ದರೆ ಕನಿಷ್ಠ ಹತ್ತು ಜನರು ಸಿ ಟೆಟ್ ಉತ್ತೀರ್ಣರಾಗಿರಬೇಕು. ಶಾಲೆಗೆ ಇಪ್ಪತ್ತು ಶಿಕ್ಷಕರು ಬೇಕಾದರೆ ಅದರಲ್ಲಿ ಹತ್ತು ಜನರು ಜಸ್ಟ್ ಸಿ ಟೆಟ್ ಪಾಸ್ ಆದರೆ ನೀವು ಸಿ ಬಿ ಎಸ್ ಸಿ ಶಾಲೆಗಳಿಗೆ ನೀವು ಟೀಚರ್ ಆಗುವುದಕ್ಕೆ ಎಲಿಜಿಬಲ್ ಇರ್ತೀರ. ಉಳಿದ ಹತ್ತು ಜನರು ಬಿ ಎಡ್ ಪ್ಲಸ್ ಸ್ನಾತಕೋತ್ತರ ಪದವಿಯೊಂದಿಗೆ ಮಾತ್ರ ನೇಮಕವಾಗಬಹುದು. ಸಿ ಟೆಟ್ ಇಲ್ಲದೇ ನೀವು ಜಸ್ಟ್ ನಿಮ್ಮ ಒಂದು ಬಿ ಎಡ್ ಮತ್ತು ಸ್ನಾತಕೋತ್ತರ ಪದವಿಯನ್ನು ನೀವು ಪಾಸ್ ಆದರೆ ಅಂಥ ಒಂದು ವಿದ್ಯಾರ್ಥಿಗಳು ನೀವು ಈ ಒಂದು ಸಿ ಬಿ ಎಸ್ ಅಲ್ಲಿ ಬರುವಂಥ ಶಾಲೆಗಳಿಗೆ ನೀವು ಶಿಕ್ಷಕರಾಗಲು ಅರ್ಹರಾಗಿರುತ್ತೀರಾ. ಓಕೆ, ಸಿಂಪಲ್ ಆಗಿ ಹೇಳುವುದಾದರೆ ಒಂಬತ್ತರಿಂದ ಹನ್ನೆರಡನೇ ತರಗತಿಯ ಶಿಕ್ಷಕರಾಗಲು B Ed plus P G ಪದವಿ ಕಡ್ಡಾಯವಾಗಿರುತ್ತೆ. ಆದರೆ ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ನಿರ್ದಿಷ್ಟ ಸಂಖ್ಯೆಯ ಶಿಕ್ಷಕರು ಸಿ ಟೆಟ್ ಪಾಸ್ ಆಗಿರಬೇಕು. ಜಸ್ಟ್ ನೀವು ಸಿ ಟೆಟ್ ಪಾಸ್ ಆದರೆ ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ನೀವು ಟೀಚರ್ ಆಗುವುದಕ್ಕೆ ಎಲಿಜಿಬಲ್ ಇರ್ತೀರ. ಬೇರೆ ಒಂದು ಗೌರ್ಮೆಂಟ್ ಶಾಲೆಗಳಲ್ಲಿ ನಿಮಗೆ ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗಲು B Ed plus P G ನೀವು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಕಂಪಲ್ಸರಿ ಬಿ ಎಡ್ ಪ್ಲಸ್ ಸ್ನಾತಕೋತ್ತರ ಪದವಿ ಕಂಪಲ್ಸರಿ ಆಗಿರಬೇಕಾಗತ್ತೆ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಾಮೆಂಟ್ ಹಾಕಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆ, ಈ ಒಂದು ನಿಯಮಗಳು ಯಾವಾಗ ಅಪ್ಲೈ ಆಗುತ್ತೆ ಅಂದರೆ ಯಾವಾಗ ಜಾರಿಗೆ ಬರುತ್ತೆ, ಈ ಒಂದು ಸಿ ಟೆಟ್ ಮತ್ತು ಕಾರ್ ಟೆಟ್ ಈ ಒಂದು ನಾಲ್ಕು ಹಂತಗಳಲ್ಲಿ ಯಾವಾಗ ನಡೆಯುತ್ತೆ, ಯಾವಾಗ ಜಾರಿಗೆ ಬರುತ್ತೆ ಅಂತ ನೋಡುವುದಾದರೆ, ಸೊ ಸದ್ಯಕ್ಕೆ ಯಾರೂ ಭಯ ಪಡೋ ಅವಶ್ಯಕತೆ ಇಲ್ಲ. ಈ ಒಂದು ಟೆಟ್ ಮತ್ತು ಸಿ ಟೆಟ್ ನಿಯಮ ಏನಿದೆಯಲ್ಲ, ಇದು ಎರಡು ಸಾವಿರದ ಇಪ್ಪತ್ತೇಳರಿಂದ ಪ್ರಾರಂಭವಾಗುತ್ತೆ. ಈ ಒಂದು ನಿಯಮಗಳು ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಪ್ರಾರಂಭವಾಗುತ್ತೆ. ಇದು ಕನ್ಫರ್ಮ್ ಆಗಿ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ಈ ಒಂದು ನಿಯಮಗಳು ಏನಿದೆ ಅಲ್ಲ, ಎಲ್ಲ ಕ್ರಿಯೇಟರ್ಸ್ಗಳು ದೊಡ್ಡ ಬದಲಾವಣೆ ಅಂತ ಏನು ಹೇಳ್ತಾ ಇದ್ದಾರಲ್ಲ, ವಿದ್ಯಾರ್ಥಿಗಳು ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆ ಇಲ್ಲ. ಈ ಒಂದು ನಿಯಮಗಳು ಎರಡು ಸಾವಿರದ ಇಪ್ಪತ್ತೇಳರ ನಂತರ ಅಪ್ಲೈ ಆಗುತ್ತೆ ಅಂತ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಈ ಒಂದು ನಿಯಮಗಳು ಅಪ್ಲೈ ಆಗಲ್ಲ. ಮುಂದೆ ಬರುವಂಥ ಸಿ ಟೆಟ್ ಮತ್ತು ಟೆಟ್ ಪರೀಕ್ಷೆಗಳಲ್ಲಿ ಖಂಡಿತ ಈ ಒಂದು ನಿಯಮಗಳು ಅಪ್ಲೈ ಆಗುತ್ತೆ. ಒಂದು ವೇಳೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರ್ ಟೆಟ್ ಏನಾದರೂ ನಡೀತು ಅಂತ ಅಂದರೆ ಈ ಒಂದು ನಿಯಮಗಳು ಅಪ್ಲೈ ಆಗಲ್ಲ. ಅಥವಾ ಕರ್ನಾಟಕ ಟಿ ಇ ಟಿ ಮುಂದೆ ಏನಾದರೂ ಹೋಯ್ತು ಅಂತ ಅನ್ನೋದಾದರೆ, ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಹೋಯ್ತು ಅನ್ನೋದಾದರೆ ಖಂಡಿತ ಈ ಒಂದು ರೂಲ್ಸ್ಗಳು ಅಪ್ಲೈ ಆಗುತ್ತೆ, ಈ ಒಂದು ನಿಯಮಗಳು ಅಪ್ಲೈ ಆಗುತ್ತೆ. ಸೊ ಸದ್ಯಕ್ಕೆ ಎಜುಕೇಷನ್ ಮಿನಿಸ್ಟರ್ ಆ್ಯಂಡ್ ಕೆಲವು ಆರ್ಟಿಕಲ್ಗಳ ಪ್ರಕಾರ Karnataka T E T ಇನ್ನೇನು ಕೆಲವು ತಿಂಗಳಲ್ಲೇ ನಡೆಯಲಿದೆ ಅಂತ ಅಪ್ಡೇಟನ್ನು ನೀಡ್ತಾ ಇದ್ದಾರೆ. ಸೊ ಇನ್ನೇನು ಒಂದು ಅಥವಾ ಎರಡು ತಿಂಗಳಲ್ಲೇ ನಿಮಗೆ Karnataka T ಇ ಟಿ ನಡೆಸಲಾಗುತ್ತೆ. ಸೊ ಸದ್ಯಕ್ಕೆ ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ. ಈ ಒಂದು ನಿಯಮಗಳು ಎರಡು ಸಾವಿರದ ಇಪ್ಪತ್ತೇಳರ ನಂತರನೇ ಜಾರಿಗೆ ಬರೋದು. ಸೊ ಇಲ್ಲಿ ಹಲವಾರು ಕ್ರಿಯೇಟರ್ಸ್ಗಳು ವಿದ್ಯಾರ್ಥಿಗಳಿಗೆ ಭಯಪಡಿಸ್ತಾ ಇದ್ದಾರೆ, ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಓಕೆ, I hope ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಯಾವ ರೀತಿ ನಿಯಮಗಳಿರುತ್ತೆ ಅಂತ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಾಮೆಂಟ್ ಹಾಕಿ, ನಾನು ರಿಪ್ಲೈನ ಮಾಡ್ತೀನಿ. ಇದೇ ರೀತಿ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಅಲ್ಲಿ.